ಎಲ್ಲರಿಗೂ ಒಂದು ಕೊಡ್ರಿ.
ಎಲ್ಲರೂ
ಇಲ್ಲ, ಅಲ್ಲಿ ಪರ್ಸೆಂಟ್.
ಮಹತ್ವದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ತಮಗೆಲ್ಲ ಗೊತ್ತಿರೋ ಹಾಗೆ ಬಂಧುಗಳೇ, ಮೊನ್ನೆ ತಾನೇ ಆಗಸ್ಟ್ ಒಂದರಂದು ತಾವೆಲ್ಲ ಗದಗ ಜಿಲ್ಲೆಯಲ್ಲಿ ಬೃಹತ್ ಆದಂಥ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ಸನ್ನು ಮಾಡಿರ್ತಕ್ಕಂಥ ಒಂದು ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ಬಂಧುಗಳೇ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏನು ನ್ಯಾಯ ಹೈಕೋರ್ಟ್ ಇಲ್ಲ, ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಒಳ ಮೀಸಲಾತಿಗಾಗಿ ಒಂದು ಆದೇಶವನ್ನು ನೀಡಿತ್ತು. ಈ ಆದೇಶದ ಅನುಗುಣವಾಗಿ ಆಯಾ ರಾಜ್ಯದ ಎಲ್ಲ ಒಂದು ಒಳ ಮೀಸಲಾತಿಯನ್ನು ಆಯಾ ರಾಜ್ಯಕ್ಕೆ ಒಂದು ಒಳ ಮೀಸಲಾತಿಯನ್ನು ಮಾಡಬೇಕಂತ ತಮಗೆಲ್ಲ ಇದು ಗೊತ್ತಿರತಕ್ಕಂಥ ವಿಷಯಗಳು. ಅದೇ ಅದೇ ರೀತಿಯಾಗಿ ಒಂದು ಹರಿಯಾಣ ಆಗಿರ್ಬೋದು, ಪಂಜಾಬ್ನಲ್ಲಿ ಆಗಿರ್ಬೋದು, ಪಕ್ಕದ ತೆಲಂಗಾಣ ಆಗಿರ್ಬೋದು, ಇವತ್ತು ಒಂದು ವರ್ಷ ಆದರೂ ಕೂಡ, ಆಗಸ್ಟ್ ಒಂದು ಆದರೂ ಕೂಡ ಇವತ್ತು ಸರ್ಕಾರ ಒಂದು ಕಡೆ ದತ್ತಾಂಶ ಕೇಳಿತು, ದತ್ತಾಂಶಗಳು ಕೊಟ್ಟಿತು ಮತ್ತು ಒಂದು ಒಂದು ಸ್ಪೆಷಲ್ ಆಗಿ ಒಂದು ಎಚ್ ಎನ್ ನಾಗಮೋಹನ್ ದಾಸ್ ವರದಿಯನ್ನು ಕಮಿಷನ್ ಆಯೋಗವನ್ನು ಮಾಡ್ತು. ಕಮಿಷನ್ ಆಯೋಗವನ್ನು ಮಾಡಿ ಮೊನ್ನೆ ಮೊನ್ನೆ ತಾನೇ ನಾಲ್ಕನೇ ತಾರೀಕಿನಂದು ಇವತ್ತು ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಇವತ್ತು ವರದಿಯನ್ನು ಸಲ್ಲಿಸಲಾಯಿತು. ಇವತ್ತು ಅನೇಕ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೂ ಕೂಡ ಈ ಒಂದು ಒಳ ಮೀಸಲಾತಿಗಾಗಿ ಇವತ್ತು ಎಚ್ ಎನ್ ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಸದಾಶಿವ ಅವರಾಗಿರ್ಬೋದು ಮತ್ತು ವಿ ಎಸ್ ಮಳ್ಳಿಮಠವರಾಗಿರ್ಬೋದು ಮತ್ತು ಏನು ಹಿಂದೆ ಕಳೆದ ಸರ್ಕಾರ ಇರ್ತಕ್ಕಂಥ ಮಾಧುಸ್ವಾಮಿ ವರದಿಯನ್ನು ಆಗಿರ್ಬೋದು. ಇವತ್ತು ವರದಿ ಪ್ರಕಾರ ನಾವೇನು ಹೇಳ್ತಾ ಇದ್ವಿ ಅಂದರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ರಾಜ್ಯದಲ್ಲಿ ನಾವು ನಾವು ವರದಿಯನ್ನು ತಯಾರು ಮಾಡ್ತಿದ್ದಲ್ಲ, ಸರ್ಕಾರ ಒಂದು ವರದಿಯನ್ನು ತಯಾರು ಮಾಡಿದೆ.
ಆಫ್ ಮಾಡ್ಬಿಡೋಣ.
ಇವತ್ತು ನಾಗಮೋಹನ ವರದಿಯನ್ನು ನೋಡಿದರೆ ಇವತ್ತು ಬಹಳ ಸ್ಪಷ್ಟವಾಗಿದೆ. ನಾವು ಅಂಕಿ ಸಂಖ್ಯೆ ಜನಗಣತಿ ಅನುಗುಣವಾಗಿ ಇವತ್ತು ಆಯಾ ರಾಜ್ಯ.